ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೂಡು ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದ್ದೀವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂತಹ ರಾಜ ಮಾರ್ಕೆಟ್ ಹತ್ರ ನಿಂತಿದ್ದೀನಿ. ಕರೆಕ್ಟಾಗಿ ರಾಜ ಮಾರ್ಕೆಟ್ ಸರ್ಕಲ್ ಇಂದ ನಿಂತಿದ್ದೀನಿ. ಕಾರು, ಆಟೋ, ಬಸ್ಸು, ಕ್ಯಾಬು ಅಂತ ಯಾವ್ದ್ರಲ್ಲಿ ಬಂದ್ರೂ ಒಂದು ಚಿಕ್ಕಪೇಟೆ ಸರ್ಕಲ್ ಇಂದನೂ ಅಥವಾ ಈ ಕಡೆಯಿಂದ ಬಂದ್ರೆ ಅಂದರೆ ನಿಮಗೆ ರಾಜ ಮಾರ್ಕೆಟ್ ಸೈಡಿಂದ ಬಂದ್ರು ಅಂದರೆ ನಿಮಗೆ ಎಕ್ಸಾಕ್ಟ್ ಆಗಿ ಪಿ we are silk ಆಪೋಸಿಟಲ್ಲೇ ಇರುವಂಥ Rajatha Complex ಅಲ್ಲಿ ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಶುಭಲಕ್ಷ್ಮಿ ಸಿಲ್ಕ್ಸ್ ಎರಡು ಅವೈಲೇಬಲ್ ಇದೆ. ಸೂಪರ್ ಆಗಿರುವಂತಹ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ಗಳು, ಬನಾರಸ್ ಸೀರೆ, ಆರ್ನಿ ಸೀರೆ, ಪೋಚಂಪಲ್ಲಿ ಸೀರೆ, ಇಕ್ಕತ್ ಸೀರೆ, ಏಲಂಪಲ್ಲಿ ಸೀರೆ, ಬ್ರೊಕೇಡ್ ಸೀರೆ, ಇವಾಗ ಟ್ರೆಂಡ್ ಅಲ್ಲಿರುವಂತಹ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳು, ಕಾಟನ್ ಸಿಲ್ಕ್ ಸ್ಯಾರೀಸ್ಗಳು ಅಂದ್ಬಿಟ್ಟು ಎಲ್ಲಾ ಥರದ ರೇಷ್ಮೆ ಸೀರೆಗಳು ಒಂದೇ ಅಂಗಡಿಯಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲಾ ಥರ ಸೀರೆಗಳು ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಪೀಸ್ ಬೇಕಂದ್ರೂ ಹೋಲ್ಸೇಲ್ ಪ್ರೈಸಲ್ಲೇ ನಿಮಗೆ ಕೊಡ್ತಾರೆ. ವಿಡಿಯೋದಲ್ಲಿ ಏನು ಪ್ರೈಸ್ ಮೆನ್ಷನ್ ಮಾಡ್ತಾರೋ ಅದೇ ಪ್ರೈಸ್ಗೆ ನಿಮಗೆ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ. ಸೂಪರ್ ಅಲ್ಲ? ಈ ಕಡೆ ನೀವು ನೋಡ್ತಾ ಇದ್ರ P V R silk exact ಆಪೋಸಿಟಲ್ಲೇ ಇರುವಂಥ ಈ Rajatha Complex ಅಲ್ಲಿ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಆಗಿರ್ತವೆ. ಸೊ ಫ್ರೆಂಡ್ಸ್, ಯಾರು ಕನ್ಫ್ಯೂಷನ್ ಆಗಬೇಡಿ. ಅಕ್ಕಪಕ್ಕದಲ್ಲಿ ಯಾರು ಕರೆದ್ರು ಮಿಸ್ಗೈಡ್ ಆಗಿ ಹೋಗದೆ ಕರೆಕ್ಟಾಗಿ Rajatha Complexಗೆ ಬಂದ್ಬಿಡಿ. ಆ್ಯಂಡ್ ಮೇಯ್ನ್ ವಿಷಯ ಹೇಳ್ಬಿಡ್ತೀನಿ, ಇವ್ರು ಬಂದ್ಬಿಟ್ಟು ವೆಲ್ ಟ್ರೀಟೆಡ್ ಆಗಿರ್ತಾರೆ. ನೀವು ಒಂದು ಸೀರೆ ತೊಗೊಂಡ್ರು ಸರಿ, ಹತ್ತು ಸೀರೆ ತೊಗೊಂಡ್ರು ಸರಿ, ನಿಮ್ಮನ್ನು ಅಷ್ಟು ನೀಟಾಗಿ ಟ್ರೀಟ್ ಮಾಡ್ತಾರೆ. ಆರ್ ಎಲ್ಸ್ ಇಲ್ಲ ರೀ, ನಾನು ಅಂಗಡಿಗೆ ಒಂದ್ಸತಿ ಹೋಗಿ ವಿಸಿಟ್ ಮಾಡ್ಕೊಂಡು ನೋಡ್ಕೊ ಬರ್ತೀನಿ, ಮುಂದೆಗೆ ನಮ್ಮ ಮನೆ ಗೃಹ ಪ್ರವೇಶ ಇದೆ, ಸೀಮಂತ ಇದೆ, ಬರ್ತ್ಡೇ ಪಾರ್ಟಿ ಫಂಕ್ಷನ್ಸ್ಗಳೆಲ್ಲ ಇದೆ, ಒಂದು ನಾಲ್ಕು ಜನಕ್ಕೆ ಸೀರೆಗಳನ್ನ ಕೊಡಬೇಕು, ಸೊ ಆ ಥರ ಇರಬೇಕಾದ್ರೆ ನಾನು ನೋಡ್ಕೊ ಬರೋಕೆ ಹೋಗ್ತೀನಿ ಅಂದರೂ ಕೂಡ ನೀವು ಧಾರಾಳವಾಗಿ ಹೋಗ್ಬೋದು, ನೋಡ್ಬೋದು. ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಇಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಫಸ್ಟ್ ಫ್ಲೋರಲ್ಲೇ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಅಲ್ಲಲ್ಲಿ ದೊಡ್ಡ ದೊಡ್ಡ ಬೋರ್ಡ್ ಕೂಡ ಹಾಕಿರ್ತಾರೆ. ಕನ್ಫ್ಯೂಷನ್ ಆಗೋ ಅಗತ್ಯನೇ ಇಲ್ಲ. ನಾನು ಯಾಕೆ ಇದನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನ ಮಿಸ್ಗೈಡ್ ಮಾಡ್ತಾರೆ. ಸೊ that ನಾನು ನಿಮಗೆ ಫ ಫಸ್ಟೇ ಹೇಳ್ಬಿಡ್ತೀನಿ. ಇಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕು ಮತ್ತು ಏನು ಹೇಳೋದಿಲ್ಲ ಗೌನ್ ಸ್ಟಿಚಿಂಗ್ ಎಲ್ಲ ಕೂಡ ಮಾಡಿಕೊಡ್ತಾರೆ. ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ, ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ ರೇಷ್ಮೆ ಸೀರೆಗಳು ಕೂಡ ಇಲ್ಲಿ ನಿಮಗೆ ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಅವೈಲಬಲ್ ಇರುತ್ತೆ. ಸೊ ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ಸಿಕ್ಕಾಪಟ್ಟೆ ದೊಡ್ಡ ಅಂಗಡಿ, ಅಫೋರ್ಡಬಲ್ ಪ್ರೈಸು. ಇವಾಗ ಆಫರ್ ಬೇರೆ ನಡೀತಾ ಇದೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಅದಕ್ಕೂ ಮುಂಚೆ ಸಮಸ್ತ ನಾಡಿನ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಮ್ಮಲ್ಲಿ ನಿಮ್ಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ up to fifty thousand rupees ವರೆಗೂ ಸಾರೀಸ್ ಬರುತ್ತೆ. ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ವರ್ಕ್ ಕೂಡ ಮ- ನಾವು ಮಾಡ್ಕೊಡ್ತೀವಿ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟರ್ ಆಗಿ ಆ Rajatha Complex ಮೆಟ್ಲು ಹತ್ತ ಟೈಮಲ್ಲಿ ಕೂಡ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ, ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರ್ತಾರೆ, ನಂಬರ್ಗೆ ನೇರವಾಗಿ ಕಾಲ್ ಮಾಡಿ ನೀವೇ ಬರ್ಬೋದು. ಇಲ್ಲ ಅಂತ ಕಾಲ್ ಮಾಡಿ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಕಳಿಸ್ತೀವಿ ಅಂತ ಹೇಳ್ತಾ, ಜೊತೆಗೆ ನಾವು ಪ್ರತಿ ದಿವಸ ನಿಮ್ಮ ಮನೆ ಮನೆ ಮಾತಾಗಿ ಬರ್ತಾ ಇದೀವಿ. ದಯವಿಟ್ಟು ನಮ್ಮ ವಿಡಿಯೋನ ವೀಕ್ಷಣೆ ಮಾಡಿ.
ಮತ್ತೆ ಹೆಚ್ಚಷ್ಟು ಬಂದು ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇನ್ನೂ ಒಂದೇನಂದ್ರೆ, ನಮ್ಮಲ್ಲಿ ಈ ಸಲ ಆಷಾಢ ಬರ್ತಾರಿಂದ ಸೂಪರ್ ಆಗಿರ್ತಕ್ಕಂಥ ಆಫರ್ ಕೊಡ್ತಾ ಇದೀನಿ. ಹತ್ತು ಸೀರೆ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಆದ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್. ಇವತ್ತೇನೆ ಈ ವಿಡಿಯೋ ಶೂಟ್ ಮಾಡ್ತಾ ಇರ್ಬೇಕಾದ್ರೆ ನಮ್ ಕಸ್ಟಮರ್ ಆಲ್ರೆಡಿ ಒಬ್ರು ಬಂದು ಈ ಬೆನಿಫಿಟ್ಸ್ ನ ತಗೊಂಡಿದ್ದಾರೆ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್, ಜೊತೆಗೆ ಒಂದ್ಸಾರಿ ಗಿಫ್ಟ್ ಕೂಡ ಹಾಗೆ ಕಂಟಿನ್ಯೂ ಇದೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಹತ್ತು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ನ ನಾನು ನಿಮಗೆ ತೋರ್ತೀನಿ, ನೋಡೋಣ ಬನ್ನಿ.
Okay sir.
Blouse work ನ ತೋರಿಸ್ತಾ ಇದ್ದೀನಿ, ಇದು ಜಸ್ಟ್ ಶಾಂಪಲ್ಗೋಸ್ಕರ ಮೇಡಮ್. ಇದು ನಮ್ಮಲ್ಲಿ ಐನೂರು ರೂಪಾಯಿಂದ ಸ್ಟಿಚಿಂಗ್ ಸ್ಟಾರ್ಟ್ ಆದ್ರೆ ನಿಮ್ಗೆ ವೆರೈಟಿ ನೀವು ಯಾವ್ಯಾವ ರೀತಿ ವರ್ಕ್ ನ ಸೆಲೆಕ್ಷನ್ ಮಾಡ್ತೀರಾ ಅದ್ರ ಮೇಲೆ ನಿಮ್ಗೆ ಡಿಪೆಂಡ್ ಆಗುತ್ತೆ, ಓಕೆನಾ?
ಓಕೆ.
ಇದು ಬಂದು ನಿಮ್ಗೆ ಬ್ಲೌಸ್ ಸ್ಟಿಚಿಂಗು,
ಹಾಂ ಹಾಂ
ಇದು ಜಸ್ಟ್ ಶಾಂಪಲ್ಗೋಸ್ಕರ ನಿಮಗೆ ತೋರಿಸ್ತಾ ಇರೋದು.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕೂಡ ಇಲ್ಲೇ ಮಾಡ್ಕೊಡ್ತಾರೆ. ನೀವು ಇಲ್ಲೇ ಸೀರೆಗಳನ್ನ ಖರೀದಿ ಮಾಡ್ಕೊಂಡು ಇಲ್ಲೇ ಬ್ಲೌಸ್ ಸ್ಟಿಚಿಂಗ್ ಕೊಡ್ಬೋದು. ಆರ್ ಎಲ್ಸ್ ಬೇರೆ ಯಾವ್ದಾದ್ರು ಅಂಗಡಿಯಲ್ಲಿ ಸೀರೆ ತೊಗೊಂಡಿದ್ರು ಅಂದ್ರೆ ಇಲ್ಲಿ ಬಂದು ನೀವು ಬ್ಲೌಸ್ ಸ್ಟಿಚಿಂಗ್ ಮಾಡಿಸ್ಕೋಬೋದು. Gown stitching, aari work, lehenga stitching ಎಲ್ಲ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿ ಮಾಡ್ಕೊಡ್ತಾರೆ.
ಸಲ ನಾನು ನಿಮ್ಗೆ ಒಂದು ಸೂಪರ್ ಐಟಮ್ ನ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ.
ಹ್ಮ್ ಓಕೆ.
ಇದು ನೋಡಿ, ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿದ್ವಿ ಈ ಸಲ.
ಹಾ ಹಾ
ಲಾಸ್ಟ್ ಟೈಮ್ ಟ್ವೆಲ್ ಇಂದ ಕೊಡ್ತಾ ಇದೆ ನಿಮ್ಗೆ, ಈ ಸಲ ten thousand start, fifteen thousand end.
ಇದಕ್ಕೆ ಇದಕ್ಕೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತಲ್ಲ.
ಮಸ್ತ್ ಐಟಮ್ ಎಲ್ಲ ಸಖತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ, ಟ್ಯಾಗ್ ಕೂಡ ಬರುತ್ತೆ. ಮಸ್ತ್ ಐಟಮ್, ಸೂಪರ್ ಆಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ವಿತ್ ಕುಟ್ಟು ಅಟಾಚ್ಡ್ ಕಾಂಟ್ರಾಸ್ಟ್.
ಎಸ್, ಯಾರಿಗಾದ್ರೂ ಮದುವೆ ಇಟ್ಕೊಂಡಿದ್ದೀರಾ ಅಂದ್ರೆ ಇದು the best video.
ಹೌದು, ಒಳ್ಳೆ
So additional discounts ಎಲ್ಲ ಇದಲ್ಲ ಸರ್?
ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ಈಗ ನಿಮ್ಗೆ ಏನಂದ್ರೆ ಹತ್ತು ಸೀರೆ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಜೊತೆಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ಬಿಲ್ ಆದ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ.
ಹ್ಮ್ ಹ್ಮ್
ದಯವಿಟ್ಟು ಬನ್ನಿ ಖರೀದಿ ಮಾಡಿ. Super item with silk mark tag. Colours ಗಳು ಅಬ್ಸರ್ವ್ ಮಾಡಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೆಲೆಬ್ರಿಟಿ ಡಿಸೈನರ್ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ.
ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್, ಎಲ್ಲ ಡಿಫ್ರೆಂಟ್ ಐಟಮ್ ನೋಡಿ.
ಸೊ ಇದೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ನನ್ನ ಕೇಳಿದ್ರೆ ಅಂದರೆ the best collections Shubhalakshmi Silks one of the famous and one of the best ಅಂಗಡಿ ಅಂತಲೇ ಹೇಳ್ಬೋದು. ಇದರಿಂದ ಯಾವ್ದಾದ್ರು ಕಲೆಕ್ಷನ್ಸ್ ಇಷ್ಟ ಆಯ್ತಾ? ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಮಸ್ತ್ ಐಟಮ್, ಸೂಪರ್ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ.
ಹ್ಮ್
ಬನ್ನಿ ಖರೀದಿ ಮಾಡಿ. ಮಸ್ತ್ ಐಟಮ್, ಮಸ್ತ್ ಪ್ರೈಸ್. ಒಂದಕ್ಕಿಂತ ಇಲ್ಲ, ಈ ಸತಿ ಎಲ್ಲ ಬಂದು ಡಿಫ್ರೆಂಟ್ ಐಟಮ್ ಮೇಡಮ್.
ತುಂಬಾನೇ ಯೂನಿಕ್ ಮಾಡಿದಿರಾ ಸರ್ ಕಲೆಕ್ಷನ್.
ಯಾಕಂದ್ರೆ ಈಗ ಆಷಾಢ ಬರ್ತಾರಿಂದ ಆಷಾಢ ಆಫರ್ ಜೊತೆಗೆ ಐಟಮ್ಸ್ ಎಲ್ಲ new items offer ಅಲ್ಲಿ ಕೊಡ್ತಾ ಇದೀನಿ.
ಹ್ಮ್ okay okay
ಬನ್ನಿ ಖರೀದಿ ಮಾಡಿ, ಮಸ್ತ್ ಐಟಮ್ ತಗೊಂಡೋಗಿ.
ಓಕೆ ಸರ್. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಬ್ರೊಕೇಡ್ ಸಾರಿ ಕೊಡ್ತಾ ಇದೀನಿ.
ವಾವ್.
ಇದನ್ನು ಕೂಡ ಈ ಸಲ ಕಡಿಮೆನೆ ಮಾಡಿದ್ದೀನಿ ಪ್ರೈಸ್.
ಹಾ ಹಾ
ಈ ಸಲ ಇದ್ರ ಪ್ರೈಸ್ ಬಂದು ಹತ್ತರಿಂದ ಇಪ್ಪತ್ತು ಸಾವಿರ, ಟೆನ್ ಇಂದ ಇಪ್ಪತ್ತು ಸಾವಿರ ನೋಡಿ.
ಹಾ ಸೂಪರ್ ಸರ್. ಹತ್ರ ಹತ್ತು ಸಾವಿರದಿಂದನೇ.
ಇಲ್ಲ ನೋಡಿ, ವಿತ್ ಅಟಾಚ್ಡ್
ಹ್ಮ್
ಮಸ್ತ್ item, with silk mark tag, pure Kanchi.
ಹ್ಮ್
Colours ಗಳಂತೂ ಈ ಸಲ ಇದ್ರಲ್ಲಿ ಮಸ್ತ್ ಇದೆ madam. Colours super item, super colours, ಒಂದಕ್ಕಿಂತ ಒಂದ್ ಸಖತ್ ಎರಡು ಐಟಮ್, ಎಲ್ಲ ಡಿಫ್ರೆಂಟ್ ಐಟಮ್, ಯಾವುದು ಕಾಮನ್ ಇಲ್ಲ ನೋಡಿ.
ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಎಲ್ಲ pure brocade saree with silk mark tag ಕೂಡ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿ ಕೊಡ್ತಾ ಇದೀನಿ. ಬನ್ನಿ, ನೋಡಿ, ಖರೀದಿ ಮಾಡಿ. ಒಂದು ಬ್ಯೂಟಿಫುಲ್ ಐಟಮ್ ನಾನ್ ನಿಮ್ಗೆ ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬ್ರೈಡಲ್ ಕಲೆಕ್ಷನ್, ಅಂದ್ರೆ ರಿಸೆಪ್ಷನ್ ಕೊಡುವಂತ ಸಾರಿನ ನಾನು ನಿಮ್ಗೆ ಆ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ.
ಓಕೆ ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬ್ರೈಡಲ್ ಸಿಲ್ಕ್ ಸ್ಯಾರೀಸ್ಗಳು ಬೇಕು ಅಂದ್ರೆ ಡೆಫಿನೆಟ್ ಆಗಿ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ ಬ್ರೈಡಲ್ ಟಿಶ್ಯೂ.
ಎಸ್.
ಲಾಸ್ಟ್ ವಿಡಿಯೋದಲ್ಲಿ ನಾನ್ ನಿಮಗೆ ಕೊಡ್ತಾ ಇದ್ದೆ ಟ್ವೆಲ್ ತೌಸಂಡ್ ಇಂದ ಸ್ಟಾರ್ಟ್ ಅಂತ.
ಹಾ
ಈ ಸಲ ಹತ್ತು ಸಾವಿರ ರೂಪಾಯಿಂದ start, super premier quality tissue, offer price.
offer price.
ಈ ಸಲ ಆಷಾಢ ಆಫರ್ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಟಿಶ್ಯೂ, ಪ್ರೀಮಿಯರ್ ಟಿಶ್ಯೂ, ಅದು ನಾರ್ಮಲ್ ಟಿಶ್ಯೂ ಅಲ್ಲ, ಪ್ರೀಮಿಯರ್ ಟಿಶ್ಯೂನೇ.
ಹ್ಮ್
ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿದ್ರೆ ಅರೌಂಡ್ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿಗೆ ಸೂಪರ್ ಟಿಶ್ಯೂ ಕೊಡ್ತೀನಿ ನಾನು ನಿಮ್ಗೆ.
ವಾವ್.
ಹತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಈ ಸಲ ಆಫರ್ ಪ್ರೈಸ್ ತಗೊಂಡೋಗಿ. ಹಂಗಿದೆ ನೋಡಿ ಐಟಮ್ಗಳು, ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ಎಸ್, ಆಬ್ವಿಯಸ್ಲಿ.
ಟೆನ್ ತೌಸಂಡ್ ರುಪೀಸ್ಗೆ ಈ ತರ ಸಾರಿ ನಿಮ್ಗೆ ಎಲ್ಲಿ ಸಿಕ್ಕುತ್ತೆ ಚೆಕ್ ಮಾಡಿ ನೋಡಿ ಬೇಕಂದ್ರೆ. ನೋಡಿ, ಹತ್ತು ಸಾವಿರ ರೂಪಾಯಿ tissue, premier quality tissue, ten thousand rupees ನೋಡಿ.
ಹ್ಮ್
ನೋಡಿ, ಒಂದಕ್ಕಿಂತ ಒಂದು ಸಖತ್ತ ಇದೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಯಾಕೆ ತಡ ಮಾಡ್ತೀರಾ? ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್. ಸರ್ ಹೇಳ್ದಾಗೆ now R never ಅನ್ನುವಂಥ ಆಫರ್ ಪ್ರೈಸ್ ಅಲ್ಲಿ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. ಇದು ಮಾತ್ರ ಅಲ್ಲದೆ ಇಪ್ಪತ್ತೈದು ಸಾವಿರ ರೂಪಾಯಿ ಬೇಲ್ ಬಿಲ್ ಮಾಡಿದ್ರೆ ನಿಮಗೆ ಅಡಿಷನಲ್ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟು, ಒಂದು ಸೀರೆ ಬೇರೆ ಗಿಫ್ಟ್ ಕೊಡ್ತಾರೆ.
ಹೌದು,
ಇನ್ಯಾರಿಗೆ ಏನ್ ಹೇಳೋದು, ಲೈಕ್ ಇನ್ನೆಂತ ಆಫರ್ ಕೊಡಬೇಕು ಅಂತ ನನಗೆ ಸದ್ಯವಾಗ್ಲೂ ಗೊತ್ತಿಲ್ಲ.
ಮೀನಾ ಟಿಶ್ಯೂ,
ಅಷ್ಟೊಂದು ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಸೊ ಬೇಕು ಅಂದ್ರೆ ಇದನ್ನೆಲ್ಲ ಬಂದು ಧಾರಾಳವಾಗಿ ಖರೀದಿ ಮಾಡ್ಕೊಳ್ಳಿ.
ಇದು ಬಂದು ಮೀನಾ ಟಿಶ್ಯೂ. ಇದು ಟಿಶ್ಯೂನಲ್ಲಿ ಈ ಸಲ ನಿಮ್ಗೆ ವೆರೈಟಿ ವೆರೈಟಿ ಸೆಲೆಕ್ಷನ್ಸ್ ಇದೆ ಈ ಸಲ.
ಹಾ ಹಾ
ಸಖತ್ತಾಗಿದೆ. ಪ್ರೈಸ್ ಕೂಡ ತುಂಬಾ ರೀಸನಬಲ್ ಆಗಿ ಕೊಡ್ತಾ ಇದೀನಿ ನಿಮ್ಗೆ ಈ ಸಲ.
ಹ್ಮ್ ಖಂಡಿತ ಸರ್.
ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್.
<laughs> ನೀವು ಹೇಳ್ದಂಗೆ ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ ಸರ್. ಒಂದೊಂದು ಒಂಥರ ವಿಭಿನ್ನವಾದ ಕಲೆಕ್ಷನ್ಸ್, ಆಫರ್ ಪ್ರೈಸ್ ಬೇರೆ.
ಸಖತ್ತಾಗಿದೆ.
ಸೊ ಎಲ್ಲರಿಗೂ, ಎಲ್ಲಾ ತರ ಜನಗಳಿಗೂ ಯೂಸ್ಫುಲ್ ಆಗುವಂತ ಒಳ್ಳೆ ಆಫರ್ ಬೇರೆ ಬಿಟ್ಬಿಟ್ಟಿದ್ದೀರಾ ನೀವು.
ಹೌದು ಮೇಡಮ್,
ಹಾ
ಮಸ್ತ್ ಇದೆ ಐಟಮ್. ಬನ್ನಿ, ಖರೀದಿ ಮಾಡಿ. ಸಖತ್ತಾಗಿದೆ ಐಟಮ್. ಬ್ಯೂಟಿಫುಲ್ ಐಟಮ್ ನ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Okay sir, thank you so much sir.